ನಮಸ್ಕಾರ ವೀಕ್ಷಕರೇ, RCB ಅಭಿಮಾನಿಗಳಿಗೆ ದೊಡ್ಡ ಸಿಹಿ ಸುದ್ದಿ ಸಿಗುತ್ತಿದ್ದು, RCB ತಂಡದ ಸ್ಟಾರ್ ಬ್ಯಾಟ್ಸ್ಮನ್ ಆಗಿದ್ದ dinesh kartik ಅವರು ಎರಡ್ ಸಾವಿರದ ಇಪ್ಪತ್ತೈದರ ಐಪಿಎಲ್ ಸೀಸನ್ಗಾಗಿ RCB ತಂಡಕ್ಕೆ batting coach ಮತ್ತೆ mentor ಆಗಿ ತಂಡಕ್ಕೆ ಆಯ್ಕೆಯಾಗಿದ್ದಾರೆ. ಕಳೆದ ಬಾರಿ dinesh kartik ಅವರು RCB ಪರ ಅದ್ಭುತ ಪ್ರದರ್ಶನ ನೀಡುವ ಮೂಲಕ RCB ತಂಡಕ್ಕೆ ಪ್ಲೇ ಆಫ್ಸ್ ಹಂತ ತಲುಪಿಸುವಲ್ಲಿ ಪ್ರಮುಖ ಪಾತ್ರ ವಹಿಸಿದ್ದರು. ಆದರೆ ಕಳೆದ ಸೀಸನ್ ಮುಗಿದ ಬಳಿಕ dinesh kartik ಅವರು ತಮ್ಮ ವೃತ್ತಿ ಬದುಕಿಗೆ ನಿವೃತ್ತಿ ಘೋಷಿಸುವ ಮೂಲಕ ದೀರ್ಘಕಾಲದ cricket ಗೆ ತೆರೆ ಎಳೆದಿದ್ದರು. ಕಳೆದ ಮೂರು ವರ್ಷಗಳಿಂದ RCB ತಂಡದಲ್ಲಿದ್ದ dinesh kartik ಅವರು ಎರಡ್ ಸಾವಿರದ ಇಪ್ಪತ್ತೆರಡರ ಸೀಸನ್ ಬಿಟ್ಟರೆ ಅದ್ಭುತ ಪ್ರದರ್ಶನ ತೋರುವ ಮೂಲಕ ಎರಡು ಬಾರಿ RCB ತಂಡಕ್ಕೆ ಪ್ಲೇ ಆಫ್ ಹಂತಕ್ಕೆ ಕೊಂಡೊಯ್ದಿದ್ದರು. ಆದರೆ ಇದನ್ನೆಲ್ಲ ಮನಗಂಡಿರುವ RCB ಮ್ಯಾನೇಜ್ಮೆಂಟ್ ಈಗ dinesh kartik ಅವರನ್ನು ತಂಡದ mentor ಮತ್ತೆ batting coach ಆಗಿ ಆಯ್ಕೆ ಮಾಡಿಕೊಂಡಿದೆ. ಮತ್ತೆ ಮುಂದಿನ ಸೀಸನ್ ಮೆಗಾ ಆಕ್ಷನ್ ನಡೆಯಲಿರುವುದರಿಂದ ಆಟಗಾರರನ್ನು ರಿಟೆನ್ಷನ್ ಮತ್ತೆ ರಿಲೀಸ್ ಮಾಡುವುದರಲ್ಲಿಯೂ ಕೂಡ dinesh kartik ಅವರ ಪಾತ್ರ ತುಂಬಾ ದೊಡ್ಡದಾಗಿರಲಿದೆ. ಮತ್ತೆ ಕಳೆದ ವರ್ಷ ಎಬಿ ಡಿವಿಲಿಯರ್ಸ್ ಅವರು ಈ ಹುದ್ದೆಗೆ ಬರಬಹುದು ಎಂದು ಸಾಕಷ್ಟು ಚರ್ಚೆಗಳು ನಡೆಯುತ್ತಿದ್ದವು. ಆದರೆ ಎಲ್ಲಾ ಊಹಾಪೋಹಗಳಿಗೆ RCB ಮ್ಯಾನೇಜ್ಮೆಂಟ್ ತೆರೆ ಎಳೆದಿದ್ದು dinesh kartik ಅವರನ್ನು ಹೊಸ mentor ಆಗಿ ನೇಮಕ ಮಾಡಿಕೊಂಡಿದೆ. ಮತ್ತೆ mentor ಆಗಿ ನೇಮಕಗೊಂಡ ಬಳಿಕ ಮೊದಲ ಬಾರಿಗೆ ಮಾತನಾಡಿರುವ dinesh kartik ಅವರು, ಫಸ್ಟ್ ಆಫ್ ಆಲ್ RCB ಅಭಿಮಾನಿಗಳಿಗೆ ಧನ್ಯವಾದ ಹೇಳಲು ಬಯಸುತ್ತೇನೆ. ಕಳೆದ ಮೂರು ವರ್ಷಗಳಿಂದ ನೀವು ನನಗೆ ತುಂಬಾ ಸಪೋರ್ಟ್ ಮಾಡಿದ್ದೀರಿ. ನಿಮ್ಮ ಇಷ್ಟೆಲ್ಲ ಬೆಂಬಲದಿಂದಲೇ ನಾನು ಇಲ್ಲಿಯವರೆಗೆ ಬಂದಿದ್ದೇನೆ. ಮುಂದೆಯೂ ಕೂಡ ನೀವು ನನಗೆ ಇದೇ ರೀತಿ ಸಪೋರ್ಟ್ ಮಾಡುತ್ತೀರಿ ಎಂದು ಆಶಿಸುತ್ತೇನೆ. ನನ್ನನ್ನು ಈ ಹುದ್ದೆಗೆ ನೇಮಕ ಮಾಡಿದ್ದಕ್ಕೆ RCB ಮ್ಯಾನೇಜ್ಮೆಂಟ್ಗೂ ಕೂಡ ಧನ್ಯವಾದಗಳನ್ನು ತಿಳಿಸುತ್ತೇನೆ ಎಂದು dinesh kartik ಅವರು ಮಾತನಾಡಿದ್ದಾರೆ. ವೀಕ್ಷಕರೇ, ನಿಮ್ಮ ಪ್ರಕಾರ dinesh kartik ಮತ್ತು ಎಬಿಡಿ ಅವರಲ್ಲಿ ಯಾರನ್ನು ಈ ಹುದ್ದೆಗೆ ಆಯ್ಕೆ ಮಾಡಬೇಕಿತ್ತು ಎಂದು ನಮಗೆ ತಪ್ಪದೇ ಕಮೆಂಟ್ ಮೂಲಕ ತಿಳಿಸಿ. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ ಮತ್ತೆ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ.